ಎಲ್ರಿಗೂ ನಮಸ್ಕಾರ, welcome back to the new video. ಇವತ್ತಿನ ವಿಡಿಯೋದಲ್ಲಿ ನಾವು ಹೆಣ್ಮಕ್ಳು ಬಳೆ ಯಾಕೆ ಹಾಕೊಂತಾರೆ ಮತ್ತೆ ಈಗಿನ ಜನರೇಷನ್ ಅಲ್ಲಿ ಯಾಕೆ ಹಾಕೊಂತ ಇಲ್ಲ, ಅಂಡ್ ಅವಾಗ ಹಾಕೋಬೇಕಾದಾಗ ಅವ್ರಿಗೆ ಏನ್ ಬೆನಿಫಿಟ್ಸ್ ಇತ್ತು ಅಂಡ್ ಅವ್ರಿಗೆ ಏನ್ ಸೈಂಟಿಫಿಕ್ ರೀಸನ್ಸ್ ಗೊತ್ತಿತ್ತು ಅಂತ ತಿಳ್ಕೊಳ್ಳೋಣ. ಸೊ ಆಗಿನ ಕಾಲದಿಂದ ಈ ಫಾಲೋ ಮಾಡ್ತಿರೋ ನಮ್ಮ ಒಂದು ಪದ್ಧತಿ ಅಂದ್ರೆ ಹೆಣ್ಮಕ್ಳು ಎಲ್ರೂ ಬಳೆ ಹಾಕೊಳೋ ಪದ್ಧತಿ, ಯಾಕೆ ಬರೀ ಹೆಣ್ಮಕ್ಳು ಅಷ್ಟೇ ಬಳೆ ಹಾಕೋಬೇಕು, ಅಷ್ಟೊಂದು ಒಳ್ಳೆ ಬೆನಿಫಿಟ್ಸ್ ಇದ್ರೆ ಗಂಡ್ಮಕ್ಳು ಹಾಕೋಬೋದಲ್ಲ ಅಂತ ಈ ತರ ಎಲ್ಲ ಡೌಟ್ಸ್ ನಿಮ್ ಮೈಂಡಲ್ಲಿ ಬಂದಿರುತ್ತೆ. ಬಟ್ ಆದ್ರೆ ನೀವ್ ಯಾವತ್ತೂ ಅದ್ರ ಬಗ್ಗೆ ರಿಸರ್ಚ್ ಮಾಡಕ್ ಹೋಗಿರಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವ್ ನೋಡೋಣ ಯಾಕೆ ಹೆಣ್ಮಕ್ಳು ಅಷ್ಟೇ ಬಳೆ ಹಾಕೋಬೇಕು ಅಂಡ್ ಅದರಿಂದ ಏನ್ ಬೆನಿಫಿಟ್ಸ್ ಇದೆ, ಅಂಡ್ ಈಗಿನ ಜನರೇಷನ್ ಹುಡುಗಿಯರು ಯಾರು ಹಾಕೊಂತ ಇಲ್ಲ ಅಂಡ್ ಅದರಿಂದ ಏನೇನು ಮಿಸ್ ಮಾಡ್ಕೊಂತಿದ್ದಾರೆ ಅವ್ರು ಅಂತ ತಿಳ್ಕೊಳ್ಳೋಣ. ಸೊ ಫಸ್ಟ್ ಬಂದ್ಬಿಟ್ಟು ಬ್ಲಡ್ ಸರ್ಕ್ಯುಲೇಷನ್. ಸೊ ಬಳೆ ಹಾಕೊಂಡಾಗ ಈ ನಮ್ದೇನ್ ರಿಸ್ಟ್ ಇರುತ್ತಲ್ಲ, ಆ ರಿಸ್ಟ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ್ಲೂ ಔಟ್ವರ್ಡ್ ಅಲ್ಲಿ ಹೋಗ್ತಾ ಇರುತ್ತೆ, ಅಂದ್ರೆ ನಮ್ ಸ್ಕಿನ್ ಕಡೆ ಬರ್ತಾ ಇರುತ್ತೆ. ಸೊ ಅವಾಗ ಎನರ್ಜಿ ಲಾಸ್ ಆಗುತ್ತೆ. ಆ ಎನರ್ಜಿ ಲಾಸ್ ಆಗ್ಬಾರ್ದು ಅಂತ ಆ ಬಳೆ ನಮ್ ಒಂಥರ ಬ್ಯಾರಿಯರ್ ತರ ವರ್ಕ್ ಮಾಡುತ್ತೆ. ಸೊ ನಮ್ ರಿಸ್ಟಿಗೆ ಫುಲ್ ಹಿಂಗ್ ಸರ್ಕಲ್ ಆಗಿ ಒಂದು ಹಿಂಗೆ ನಾವು ವಾಲ್ ಅಂತ ಹೇಳ್ತೀವಲ್ಲ, ಆ ತರ ಪ್ರೊಟೆಕ್ಟಿವ್ ಲೇಯರ್ ತರ ಆಗುತ್ತೆ. ಸೊ ಇದು ಒನ್ ಆಫ್ the reason. ಇಲ್ಲಿ ಏನಾಗುತ್ತೆ ಅಂದ್ರೆ ಎನರ್ಜಿ ಸೇವ್ ಆಗುತ್ತೆ ಅಂಡ್ ಎನರ್ಜಿ ಎಲ್ಲೂ ಲೀಕ್ ಆಗೋದಿಲ್ಲ. ಸೊ ಇದು ಒಂದು ಬೆನಿಫಿಟ್. ಮಲ್ಟಿಪಲ್ ಬಳೆಗಳು ಹಾಕೊಂಡಾಗ ಏನಾಗುತ್ತೆ ಅಂದ್ರೆ ಅದು ಒಂದಕ್ಕೊಂದು ಟಚ್ ಆಗಿ ಮೈಕ್ರೋ ವೈಬ್ರೇಷನ್ಸ್ ಕ್ರಿಯೇಟ್ ಮಾಡುತ್ತೆ. ಸೊ ಈ ಮೈಕ್ರೋ ವೈಬ್ರೇಷನ್ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಅಂಡ್ ನಾನು ಹೇಳಿರೋ ತರ ಎನರ್ಜಿನ ಹೇಗೆ ಲೀಕ್ ಆಗ್ಲಾರ್ದಂಗೆ ನೋಡ್ಕೊಳುತ್ತೆ ಅಂತಂದ್ರೆ ಅದು ಒಂದು ಪ್ರೊಟೆಕ್ಟಿವ್ ಲೇಯರ್ ತರ ಆಕ್ಟ್ ಮಾಡುತ್ತೆ. ಇದಾದ್ಮೇಲೆ ನೆಕ್ಸ್ಟ್ ಏನಂತಂದ್ರೆ ಆಗಿನ ಕಾಲದಲ್ಲಿ ಬಳೆಗಳೆಲ್ಲ ಇವಾಗಿನ ತರ ಪ್ಲಾಸ್ಟಿಕ್ ಬಳೆಗಳು ಹಾಕ್ತಾ ಇರ್ಲಿಲ್ಲ. ಅವಾಗೆಲ್ಲ ಮೆಟಲ್ ಬಳೆಗಳು ಲೈಕ್ ಬಂಗಾರದ್ದು, ಬೆಳ್ಳಿದು ಅಥವಾ ಕಾಪರ್ದು, ತಾಮ್ರದ್ದು ಈ ತರದ್ ಹಾಕ್ತಾ ಇದ್ರು. ಸೊ ಇದೆಲ್ಲ ಹೆಣ್ಮಕ್ಳಿಗೆ ಅವ್ರ ಬಾಡಿ ಟೆಂಪರೇಚರ್ ನ ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡ್ತಿತ್ತು. ಅಂಡ್ ಪ್ಲಾಸ್ಟಿಕ್ ಹಾಕೋದ್ರಿಂದ ಜಸ್ಟ್ ನಾವು ಆ ಫಾರ್ಮಾಲಿಟಿನ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದೀವಿ ಹೊರತು ಆದ್ರೆ ಆ ಬೆನಿಫಿಟ್ಸ್ ನ ಇವಾಗ ನಾವು ಅಚೀವ್ ಮಾಡ್ತಾ ಇಲ್ಲ. ಸೊ ಇದು ಒಂದು ರೀಸನ್. ಆಮೇಲೆ ಬಳೆ ಹಾಕೋದ್ರಿಂದ ಹಾರ್ಮೋನಲ್ ಚೇಂಜಸ್ ಆಗುತ್ತೆ ಅಂಡ್ ಅದು ಒಳ್ಳೆ ಎಫೆಕ್ಟೇ ಕೊಡುತ್ತೆ. ಸೊ ಇದಾದ್ಮೇಲೆ ಹುಡುಗರು ಎದಕ್ಕೆ ಹಾಕಲ್ಲ ಅಂತಂದ್ರೆ ಅವ್ರಿಗೆ ಆದ ಡಿಫ್ರೆಂಟ್ ಆರ್ನಮೆಂಟ್ಸ್ ಎಲ್ಲ ಇದೆ. ಯಾವ ತರ ಅಂತಂದ್ರೆ ಖಡ್ಗ, ಆಮೇಲೆ ರುದ್ರಾಕ್ಷಿ ಸರ, ಈ ತರ ಡಿಫ್ರೆಂಟ್ ಆಗಿದೆ. ಸೊ ಅವ್ರ ರೋಲ್ ಏನಿದೆ ಅದ್ರ ಪ್ರಕಾರ ಅವ್ರ ಬಾಡಿಗೆ ಹೆಲ್ಪ್ ಆಗೋ ತರ ನಮ್ಮ ಪೂರ್ವಜರು ಈ ತರ ಒಂದು ಪದ್ಧತಿಗಳನ್ನೆಲ್ಲ ಸ್ಟಾರ್ಟ್ ಮಾಡಿದ್ದು. ಸೊ ಹೆಣ್ಮಕ್ಳಿಗೆ ಎದಕ್ಕೆ ಸ್ಟಾರ್ಟ್ ಮಾಡಿದಾರೆ ಅಂದ್ರೆ ಅವರಿಗೆ ಆ ರಿಪ್ರೊಡಕ್ಟಿವ್ ಹೆಲ್ತ್ ಅಲ್ಲಿ ತುಂಬಾ ಬೆನಿಫಿಟ್ಸ್ ಇರುತ್ತೆ ಅಂತ ಸ್ಟಾರ್ಟ್ ಮಾಡಿರೋದು. ಅಂಡ್ ಈಗಿನ ಜನರೇಷನ್ ಅಲ್ಲಿ because ಇವಾಗ ಸ್ಕೂಲಲ್ಲಿ ಅಥವಾ ಆಫೀಸಲ್ಲಿ ಬಳೆಗಳೆಲ್ಲ ಹಾಕೊಂಡು ಹೋದ್ರೆ ಸೌಂಡ್ ಆಗುತ್ತೆ ಅಂತ ಹಾಕೊಂಡು ಹೋಗಲ್ಲ. ಅಂಡ್ ಅದು ಕರೆಕ್ಟ್ ಕೂಡ, because ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂದ್ರೆ ಹಾಕೊಂಡು ಹೋಗ್ಬಾರ್ದು. ಬಟ್ ಆದ್ರೆ ಅಟ್ಲೀಸ್ಟ್ ಆ ಬೆನಿಫಿಟ್ಸ್ ಏನಿದೆ ನೋಡ್ಕೊಂಡು ಇವ್ರು ಯಾವಾಗ ಮನೇಲಿ ಇರ್ತಾರೆ ಅವಾಗ ಅದನ್ನ ಹಾಕೊಂಡು ಆ ಬೆನಿಫಿಟ್ಸ್ ನ ಅವರು ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ, ಇಲ್ಲಿ ಇವತ್ತು ತಿಳ್ಕೊಂಡಿರೋ ಫ್ಯಾಕ್ಟ್ಸ್ ನಿಮ್ಗೆ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂಡ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ತರ ಒಂದು ಒಳ್ಳೆ ಹಿಂದೂಸ್ ಅಥವಾ ನಮ್ಮ ಇಂಡಿಯನ್ ಕಲ್ಚರ್ ಬಗ್ಗೆ ತಿಳ್ಕೊಳಕ್ಕೆ. ಸೊ ಅಲ್ಲಿವರೆಗೂ take care, bye bye, see you.